ಆದ್ರೂ ಈ ಜಯಮ್ಮನ ಮಗಳು ಜಾಹ್ನವಿಗೆ ತುಂಬಾನೇ ಕೊಬ್ಬಿದೆ. ಕರಿತೀನಿ, ಅವಳು ಕೊಬ್ಬಿಳಿಸ್ತೀನಿ. ಏ ಜಾನು, ಜಾನು, ಬಾರೇಲಿ. ಹೇಳಿ ಆಂಟಿ, ಏನು ಹೋಗೋದ್ರಲ್ಲ? ಏಯ್ ಹೋಗೆ, ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಬರಾಗೆ ಒಳಕ್ಕೆ ಹೋಗಿ. ಓ, ಮೂರೊತ್ತೂ ಬರ್ಕೊಂತ ಕುಂತಿರ್ತಾಳೆ, ಮಾಡಕ್ಕೇನು ಕೇಮಿಲ್ಲ. ನಿಮ್ಮವ್ವ ಇದನ್ನೇ ಕಲ್ತವಳ, ಮನೆ ಬತ್ತು ಕಲಿಬೇಕು, ಕಲಿಯೇ. ಏಯ್, ನಮ್ಮಮ್ಮನ ಬಗ್ಗೆ ಮಾತಾಡಕ್ ನೀನೇ ಅವಳ ಆಂಟಿ? ಹಾಂ, ನೋಡಕತ್ತಾನೆ ಬಂದಂಗಿಂದ ನಮ್ಮಮ್ಮನೇ ದೋಷಿಸ್ತೀಯ, ಏನೇನೋ ಮಾತಾಡ್ತೀಯ. ನಮ್ಮಮ್ಮನ ಬಗ್ಗೆ ಮಾತಾಡಿದ್ರೆ ನೆಟ್ವಾಗಿರಲ್ಲ ನೋಡು, ನಾನು ಸುಮ್ಮನಿರ್ಬೇಕು. ಏನು ಯಾರಾದ್ರೂ ತಾಯಿ ಬಗ್ಗೆ ಮಾತಾಡ್ತಾರ? ಗೊತ್ತಾಗಲ್ಲ ನಿಂಗೆ? ನಿಮ್ಮ ಅಮ್ಮಂಗೆ ಮಾತ್ರ ಭಯ ಐತೆ ಅಂದ್ಕೊಂಡಿದ್ದೆ ಕಣೆ, ನಿನಗೂ ಸರಿಯಾಗಿ ಬಾಯಿ ಇಟ್ಟಾಳೆ. ಏನು ದೊಡ್ಡ ದೊಡ್ಡ ಮಾತಾಡ್ತೀಯ? ಈ ದುರಂಕಾರ ನನ್ನ ಹತ್ರ ಇಟ್ಕೊಂಬೇಡ, ಈ ದುರಂಕಾರ ನಮ್ಮನೇಲಿ ನೀನು ಇಟ್ಕೊಂಬೇಡ ಅಂತ ಹೇಳಕತ್ತಿರೋದು. ನಿನ್ಗಿಂತ ವಯಸ್ಸಲ್ಲಿ ಚಿಕ್ಕೋಳೆ ಆಗಿರ್ಬೋದು, ಆದರೆ ನೀನು ಆಂಟಿ ಅಂತ ಹೇಳಿ ರೆಸ್ಪೆಕ್ಟ್ ಕೊಡ್ತೀನಿ, ರೆಸ್ಪೆಕ್ಟ್ ಕೊಡೋಕೆ ಕಲ್ತ್ಕೋ. ನಮ್ಮಮ್ಮನ ಬಗ್ಗೆ ಏನು ಮಾತಾಡ್ತೀಯಾ? ಕಲ್ಚರ್ ಇಲ್ಲ ಹಂಗೆ ಹಿಂಗೆ ಅಂತ ಹೇಳಿ ನಾನು ನೋಡ್ತಾನೆ ಇದ್ದೀನಿ. ನಮ್ಮ ಮಮ್ಮಿಗೆ ಹೋಗ್ಬೇಕಾ ನಿಂಗೆ? ಓಹೋ, ನಿಮ್ಮ ಮಮ್ಮಿಗೆ ಹೋಗ್ಬಿಟ್ರೆ ಏನು ಎರಡು ಕೊಂಬು ಬಂದ್ಬಿಡ್ತವೆ. ಕೂಗೆ ನೋಡ್ತೀನಿ, ಅದೇನು ಕೂಗ್ತೀಯ ಕೂಗೆ. ಮಮ್ಮಿ, ಜಯಮ್ಮ ಮಮ್ಮಿ, ಬಾಯ್ಲೆ ಇಲ್ಲಿ. ಇವಕ್ಕ ಏನೋ ಅನ್ನಕತ್ತಾಳ. ಮಮ್ಮಿ ಬಾಯ್ಲಿ ಮಮ್ಮಿ, ಇವಮ್ಮ ಏನೋ ಮಾತಾಡಕತ್ತಾಳ, ಏನು ದೊಡ್ಡ ದೊಡ್ಡ ಮಾತಾಡ್ತಾಳೆ ಬಾಯ್ಲಿ. ಯಾಕವ ಜಾಹ್ನವಿ, ಏನಾಯ್ತು? ಯಾರೇನಂದ್ರು ನಿಂಗ? ನೋಡ್ ಮಮ್ಮಿ, ನಾನು ಬರ್ಕೊಂತ ಕುಂತಿದ್ರೆ ಟೀ ಕೈಸ್ಕೊಂಬಾರೆ ಅಂತಾಳೆ ಇವಮ್ಮ ನನ್ನ. ಎಷ್ಟು ಕೊಬ್ಬೈತಿ, ನಾನು ಕೈಸ್ಕೊಂಬರಲ್ಲ, ನಾನು ಬರೆಯೋದೈತಿ, ನೀನೇ ಮಾಡ್ಕೊಂಡು ಕುಡಿ, ನನಗೇನು ಅವಜಕ್ತಿ ಅಂದ್ರೆ, ಏಯ್ ನಿಂದೆಷ್ಟು ದುರಂಕಾರ, ನೀನು ಕೊಬ್ಬೆಲ್ಲ ಇಳಿಸ್ತೀನಿ ಅಂತಾಳೆ, ಹಂಗೆ ಹಂಗೆ ಮಾತಾಡ್ತಾಳೆ. ಯಾವಳ ಯಾವ ಬಸುಡಿಯ ನಿನ್ನ ಕಾಪಿ ಕೈಸ್ಕೊಂಬಂದಿದ್ದು? ಓ, ಕೈಸ್ಕೊಂಡ್ ಕುಡಿತಾಳ ತಕ, ಅಷ್ಟು ದಾವರದವಳು ಕಾಪಿ ಕುಡಿಬೇಕಂದವಳು. ಹಾ, ನಿನ್ಗೆದು ಕೇಳ್ತಾಳ? ಇನ್ನ ಓದ್ಕೊಳ ಬರ್ಕೊಳ ಹುಡುಗರ್ಗೆ, ಈಗ ಒಂಬತ್ತು ಕ್ಲಾಸ್ ಎಂಟನೇ ಕ್ಲಾಸ್ ಓದ್ತಿರೋ ಹುಡುಗರ್ಗೆ ಏನೋ ಹೇಳದವಳು, ಏನೋ ಹೇಳದಲ್ಲ ನೋಡಿ. ಏ ಜಯಮ್ಮ, ಮಾತು ಮಾತಾಗಿರ್ಲಿ, ಮನೆ ಸೊಸೆ ನಾನು, ನಾನು ಎಲ್ ಥರ ಕೇಳ್ಕೊಂಡ್ ಬಿತ್ಕೊಂತೀನಿ ಅಂತ ಹೇಳಿ ಮನೇಲಿರೋದು ನೀನು, ಇಲ್ದರದೆಲ್ಲ ಮಾತಾಡಕ್ ಹೋಗ್ಬಾರ್ದು ನೀನು. ಯಾವಳೆ ಯಾವಳೆ ಮನೆ ಸೊಸೆ ಅಂತ ಹೇಳ್ದವಳು? ಯಾವ ಲೌಡಿನ ನಿಂಗೆ ಹೇಳ್ದವಳು ನಿಮ್ಮ ಮನೆ ಸೊಸೆ ಅಂತೇಳಿ? ನಿಮ್ಮ ಮನೆ ಸೊಸೆ ನಾನು, ನನ್ನ ಮೊಮ್ಮಗಳಿಲ್ಲ ಅವಳೆ, ನನ್ನ ಮಗಳಿಲ್ಲ ಅವಳೆ, ಇನ್ನು ನನ್ನ ಇನ್ನೊಬ್ಬ ಮಗಳು ನಮ್ಮ ಅಮ್ಮನ ಮನೆಯಾಗೋಳೆ, ನನ್ನ ಮಗ ಇದೇ ಮನೆಯಾಗವನೆ. ಯಾರೇ ಹೇಳ್ದರು ನಿನ್ನ ಈ ಮನೆ ಸೊಸೆ ಅಂತೇಳಿ? ನಿಮ್ಮಿಬ್ರಿಗೂ ಐತೆ ಇರ್ರಿ, ನಮ್ಮ ಅತ್ತೆ ಕರಿತೀನಿ ಇರು, ಐತಿರು ಒಂದು ಸ್ವಲ್ಪ. ನಿಮ್ಮ ಅತ್ತೆನೆಲ್ಲ ಅವರೇ ತಿನ್ಕೋಕು, ಇಲ್ಲಿ ಯಾರು ಎದ್ರಕೊಂಡು ಗಡಗಡ ನಡ್ಗೋರಿಲ್ಲ. ನನ್ನ ಮಗಳ ಬಗ್ಗೆ ಏನಾರು ಮಾತು ಕಿತ್ತಾಡಿ ಅಂದ್ರೆ ಪರಿಣಾಮ ನೆಟ್ಕಿರಕ್ಕಿಲ್ಲ, ಹೇಳ್ತಾನೆ ಕೇಳು. ಏನೋ ಬೇಸು ಒಳ್ಳೆ ಹುಡುಗಿ ಅಂತ ಮಾತಾಡ್ತಾ ಇದ್ರ ಆ ಹುಡುಗಿ, ಏನು ಆ ಹುಡುಗಿ ಬಗ್ಗೆ ಮಾತಾಡೋದು ನೀನು? ಏನೇ ಮಾತಾಡೋದು? ನನ್ನ ಮಕ್ಳು ನೋಡಕ್ ತೆಳ್ಳಗವೆ ಮೆಳ್ಳಗವೆ ಅಂತ ನಾಟಕ ಮಾಡಿ ಅಂದ್ರೆ ಸರಿಯಾಗಿ ಮೆಟ್ಟರಿ ಮೆಟ್ಕ ಹೊಡಿತಾವ. ನಾನು ಅಂದ್ರೆ ನಮ್ಮ ಅಪ್ಪನ ಕಲ್ಸಿನಿ ಅವಳ್ಗ. ಹ್ಞೂ ಗೊತ್ತೈತೈತಿ ಗೊತ್ತೈತೈತಿ, ನಿನ್ಗಿಂತ ಧಾರವಾಡ ಎಮ್ಮೆ ಆದಂಗೆ ಆಗೋಳೆ, ನಿನ್ನೆ ಮಗಳು ಅನ್ಬೋದು, ಅವಳನ್ನೇ ಹೂವು ಅನ್ಬೋದು, ಹಂಗಾಗೋಳೆ. ತಿಂದು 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 ತಿಂದ್ಬಿಟ್ಟು ಮನೆಯಾಗಿರೋದು ಬಿಟ್ಟು ಏನು ನಾಟಕ ಮಾಡ್ತಾಳೆ? ಎಲ್ಲ ನಿನ್ನ ನಾನು ಎಷ್ಟು ಸರಿಯಿಂದ ನೋಡಕತ್ತಾನೆ, ನನ್ನ ಬಗ್ಗೆನೇ ಮಾತಾಡ್ತೀಯ ಆಂಟಿ, ಐತಿರು ನಿನಗೆ. ನೋಡ್ ಮಮ್ಮಿ, ಒಂದು ನಾನು ಇರ್ಬೇಕು ಮನೇಲಿ, ಇಲ್ಲ ಎಮ್ಮೆ ಇರಬೇಕು, ಇಲ್ಲ ಅಂದ್ರೆ ನಾನು ಯಾವ್ದಾರು ಪಿ ಜಿಗೆ ಹಾಕ್ಬಿಡು ಸುಮ್ಮನೆ. ಏ ನೀ ನಿಮ್ಮ ಮನೆ ಮಗಳು ಕಣೆ, ನಿಮ್ಮ ಅಜ್ಜಿಗೆ ಈ ಮನೆ ಮೊಮ್ಮಗಳು ನೀನು, ನೀನು ಹೆಂಗೆ ಮನೆ ಬಿಟ್ಟು ಹೋಯ್ತ್ಯಾ? ಲೌಡಿನ ಕಳಿಸ್ತೀನಿ ಸುಮ್ಕೊಂಡ್ರು ಎದಕ್ಕೆ ಮಾತಾಡ್ತಿ? ನೇಹಾ ನೇಹಾ, ಎದಕ್ಕಮ್ಮ ಹಿಂಗೆ ವ್ಯಾ ವ್ಯಾ ಅಂತಿದೆ, ಏನಾಯ್ತೈತಿ ನಿಂಗ? ಅಯ್ಯೋ ಗೊತ್ತಿಲ್ಲ ಕಣತೆ, ತುಂಬಾ ಸಲ ಸುತ್ತಿದೆ.
ವಾಮಿಟ್ ಆಗ್ದಂಗೆ ಆಗ್ತಿದೆ, ಫಸ್ಟ್ ಟೈಮ್ ಕಾಣತ್ತೆ ನಂಗಂತೂ ಸುಸ್ತಾಗ್ತಿದೆ. ಇದೇನಪ್ಪ ಇವಳು ಹಿಂಗೆ ಕಕ್ಕಂತಾಳೆ, ಏನಾಗೈತೆ ಏನ್ ಬಿಟ್ಟೈತೋ, ಏನಾರು ಪಿತ್ತಕ್ಕ ಏನಾದ್ರು ಕಂಟಿ ಜೊತೆ ಸೇರಿ ಈ ಥರ ಮಾಡ್ಕೊಂಡವಳ ಏನು ಒಂದು ಅರ್ಥ ಆಗಕತ್ತಿಲ್ಲ. ನೇಹ ಏನ್ ನೇಹ ಏನಾಯ್ತು ಹೇಳವ, ಒಂಚೂರು ದಿಟ ಹೇಳು ಏನಾಯ್ತು ಅಂತೇಳಿ. ಹಾಸ್ಪಿಟ್ಲ್ಗೆ ಕರ್ಕೊಂಡನವ? ಅಯ್ಯೋ ಅತ್ತೆ, ನಾನು ಹಾಸ್ಪಿಟ್ಲಿಗೆ ನಡೆಯುವಷ್ಟು ಸು ಇಲ್ಲ ಕಣತ್ತೆ, ಸುಸ್ತಾಗ್ತಿದೆ. ಯಾರನ್ನಾರು ಕರ್ಸಿ ಅತ್ತೆ, ಇಲ್ಲೇನೆ ನಂಗೆ ತುಂಬ ತಲೆ ಸುತ್ತುತ್ತಿದೆ ಅತ್ತೆ. ಲೋ ಲೋ ರೆಡ್ಡಿ, ಏ ಎಲ್ಲಿದ್ಯಾ? ಓಡ್ಲ ಹಾಸ್ಪಿಟ್ಲಿಗೆ ಹೋಗಿ ಕರ್ಕೊಂಬರಲ್ಲ ಅವರು, ಅರ್ಚನಾ ಮೇಡಮ್ ಅವರಲ್ಲ, ಅವ್ರನ್ನೇ ಕರ್ಕೊಂಬ, ಓಡೋಡು.
ಎದಕ್ಕವ ಏನಾಯ್ತವ? ನೇಹ ವ್ಯಾ ವ್ಯಾ ಅನ್ನಕತ್ತಳ, ಏನಾಯ್ತು? ಏನ ಎದಕ್ಕ ಹಾಸ್ಪಿಟ್ಲ್ಗ?
ಲೋ ನೀನೇ ಕೇಳಿಸ್ಕೊಂಡಿಲ್ಲ ವ್ಯಾ ವ್ಯಾ ಅನ್ನಕತ್ತಿರೋದು? ಅವ್ರಿಗೆ ಅಷ್ಟೊತ್ತಿಂದ ವಾಕಿಸ್ತೈತಿ, ತಲೆ ಬೇರೆ ಸುತ್ತಕತ್ತೈತಂತೆ. ಒಂದ್ಸಲ ಹಾಸ್ಪಿಟ್ಲ್ ಕರ್ಕೊಂಡು ಮಕ್ಕಳ, ಇಲ್ಲಾಂದ್ರೆ ಅರ್ಚನೆ ಮೇಡಮ್ ಅವರೆಲ್ಲ ಅವ್ರು ಕರ್ಕೊಂಡು ಓಡ್ ಬರಲ್ಲೇ.
ಹ್ಞೂ ಸರಿ ಕಣವ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಕರ್ಕೊಂಡು.
ನೇಹ ನೇಹ ಸಮಾಧಾನ ಮಾಡ್ಕವ, ಏನಾಯ್ತವ ನಿಂಗ? ನಂಗೆ ಗೊತ್ತೇ ಆಗ್ತಿಲ್ಲ ಅತ್ತೆ, ಯಾಕೋ ವಾಮಿಟ್ ಟೆನ್ಷನ್ ಭಾಳ ಆಗ್ತಿದೆ, ನನ್ನ ಕೈಯಲ್ಲಿ ಆಯ್ತಿಲ್ಲ ಅತ್ತೆ, ನಂಗೇನೋ ಒಂಥರ ಸುಸ್ತು ಸಂಕಟ ಆದಂಗೆ ಆಗ್ತಿದೆ. ಇದೇನಪ್ಪ ಇದು, ನಂಗೊಂದು ತಿಳಿಯಕತ್ತಿಲ್ಲ, ಇವಳು ಯಾಕೆ ಹಿಂಗೆ ವಾಮಿಟ್ ಮಾಡ್ಕೊಂತಾಳ? ಅಯ್ಯೋ ಏನಾಯ್ತು ಏನು? ಅಯ್ಯೋ ಕಂಟಿ ಮೇಲೆ ಇರೋದು ನನ್ನ ಗಂಡ ಮೇಲೆ ತಾಕ್ಬಿಡ್ತಾಳ ಏನೋ, ಅಂಥದ್ದೇನೋ ಆಗದೆ ಇರ್ಲಪ್ಪ ಭಗವಂತ. ಹ್ಞೂ ನಮ್ಮ ಅತ್ತೆ ಮಿಟಕ್ಲಾಡಿಯ, ಅವಳಾದ್ರೆ ಸ್ವಂತ ಅಣ್ಣನ ಮಗಳಾಗಿರೋದ್ಕ ಹೆಂಗೆ ನೋಡ್ಕೊಂತಾವಳ ನಮ್ಮನ್ನ. ಹಾಂ ಸೊ ಅದು ಇದು ಎರಡನೇ ಕಡೆ ಮಕ್ಕಳು ಅಂದ್ಬಿಟ್ಟು ಏನು ನಾಟಕ ಮಾಡ್ಕೊಂಡು, ಅಯ್ಯೋ ಅತ್ತೆ ನಂಗೆ ಸುಸ್ತಾಯ್ತಿದೆ ಅಂದರೆ ಮನೆ ಒರ್ಸೆ, ನಿಮ್ಮ ಕಾಲ್ದಾಗ ನಾನು ಒರೆಸ್ತಿದ್ದೆ ಕಣ, ಪಾತ್ರೆ ತೊಳಿಬೇಕಾತ್ತೆ, ನನ್ನ ಕೈಲಿ ಆಯ್ತಿಲ್ಲ ಸುಸ್ತಾಯ್ತಿದೆ ಮಲ್ಕೊಂತೀನಿ ಪಾತ್ರೆ ತೊಳಿ, ನಮ್ಮ ಕಾಲ್ದಾಗ ಇನ್ನೇ ಮಾಡ್ತಿದ್ವಿ ಅಂತ ಮಾಡಿಸ್ತಿದ್ಲು. ಇವಾಗ ನೋಡ್ದ ಅಣ್ಣನ ಮಗಳಾಗಿದ್ಕ ಹೆಂಗೆ ನೋಡ್ಕೊಂತಾಳೆ ತಮ್ಮನ ಮಗಳಾಗಿದ್ಕ. ಅದಕ್ಕೆ ಹೇಳೋದು ಕಡೆಕದವರು ಕಡೆಗೆ ಇವರು ಒಳಗ್ನವರು ಒಳಗೆ ಮಾಡ್ಕೊಂತಾರ ಅಂತೇಳಿ. ಹೆಂಗೈತೆ ನೋಡ್ದ ಇವ್ರ ಜೀವನ. ಹ್ಞೂ ಹೆಣ್ಮಕ್ಳಿಗ ಬೆಲೆ ಇಲ್ಲ. ಅಯ್ಯೋ ಅರ್ಚನಾ ಏನೇ ಇಷ್ಟು ಬೇಗ ಬಂದ್ಬಿಟ್ಟ? ಅಯ್ಯೋ ನಂಗಂತೂ ದಿಗ್ಲುಡ್ತಂಗಾಗ್ಬಿಟ್ಟೈತಿ, ಈಕಿಗೆ ಏನಾಗೈತೆ ನೋಡೆ ಒಂಚೂರು. ಅಯ್ಯೋ ನನ್ನ ಮನೆಗೆ ಹೋಯ್ತಿದ್ದೆ ಕಣೆ ಕೆಲಸ ಮುಗಿಸ್ಕೊಂಡು ಬಾ ಅಂತೇಳಿ, ಮೇಡಮ್ ಬನ್ನಿ ಬನ್ನಿ ಅಂತೇಳಿ ಕರ್ಕೊಂಡು ಓಡ್ ಬಂದ ನಿನ್ನ ಮಗ. ಏ ಅರ್ಚನಾ ಬಂದು ತೊಳೆದೈತೆ ನೋಡು, ಇವಳಿಗೆ ಏನಾಗೈತಿ ನೋಡು ಹೇಳು. ಅಷ್ಟೊತ್ತಿಂದ ವ್ಯಾ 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 ಅನ್ನಕತ್ತಾಳ, ಏನಾರು ಪಿತ್ತಕ್ಕಾಗೈತಾ ಬೇರೆ ಏನಾರು ಆಗೈತಾ ನೋಡು. ಹ್ಞೂ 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 ಇವನ್ ಮಗನಿಂದನೇ ಆಗೈತೆ ಕಣ, ನೋಡು ನೋಡು ಕಂಟಿ ಇವ್ರ ಮಗನೇ, ಇನ್ಯಾರು ಮಂದಿ ಮಗ ಅಲ್ಲ. ಎಲ್ಲರೂ ಒಂದು ನಿಮಿಷ ಸುಮ್ಮನಿರಿ, ಏನು ಸೌಂಡ್ ಮಾಡಬೇಡಿ. ಈ ಹುಡುಗಿಗೆ ವಾಕ್ಲಿಕ್ಕೆ ಆಗ್ತಿದೆ ಅಂದರೆ ಏನಾರು ಗುಡ್ ನ್ಯೂಸೇ ಇರುತ್ತೆ. ಇದೇನಪ್ಪ ಇದು, ನನ್ನ ಮಗ ಆಕಿ ಜೊತೆ ಒಂದೇ ದಿನ ಮಲಗಿರೋದು, ಒಂದಿನಕ್ಕೆ ಮಕ್ಕಳಾಯ್ತವ?
ಇದೇನಪ್ಪ ಈ ಅಮ್ಮ ಹೇಳಕತ್ತಿರೋದು? ನಾನು ಒಂದೇ ದಿನ ಮುಟ್ಟಿರೋದು ಅಂತ ಅನ್ಕೊಂಡಿದ್ದೀನಿ ನಿನ್ನೆ ರಾತ್ರಿ, ಇವಳಿಗೆ ಹೆಂಗೆ ಮಕ್ಳಾಗ್ಬಿಡ್ತಾವ ಒಂದಿನಕ್ಕೆ? ಏ ಏನಾಯ್ತು, ಏನ್ ನಡೀತೈತಿ ಇಲ್ಲಿ?
ಒಂದಿನಕ್ಕೆ ಅದಂಗೆ ಮಕ್ಕಳಾಯ್ತವ ತಕ, ಎಲ್ಲ ಪಿತ್ತಕ್ಕಾಗಿರುತ್ತೆ ಕಣ. ಕಂಗ್ರಾಯ್ಸ್ ಕಣೆ ರತ್ನಮ್ಮ, ನಿನ್ ಸೊಸೆರ ಬಸ್ರಿ ಆಗೋಳೆ, ಇವಳೆ ಮದುವೆ ಮಾಡ್ಬೇಕು ಅಂತಿದ್ದಲ್ಲ, ನಿನ್ ಸೊಸೆ ಬಸ್ರಿ ಕಣೆ, ಪಾಪ ಆಗುತ್ತೆ ಇವಳಿಗೆ. ಏನು ನನ್ನ ನನ್ನ ಸೊಸೆ ಬ ಬಸ್ರಿನಾ? ಈಗ ಹೆಂಗ್ ಬಸ್ರಿ ಆಗಕ್ಕಾಯ್ತಳ? ಇದೇನಪ್ಪ ಇದು, ನಾನು ಬಸ್ರಿನಾ? ಅಮ್ಮ ಏನ್ ಹೇಳ್ತಿದ್ದಾಳೆ? ಅಯ್ಯೋ ನಾನು ಇನ್ನ ಫ್ಯೂಚರಲ್ಲಿ ಚೆನ್ನಾಗಿರ್ಬೇಕು, ಬ್ಯೂಟಿಫುಲ್ ಆಗಿರ್ಬೇಕು ಅನ್ಕೊಂಡಿನಿ, ನಂಗೆ ಈಗಲೇ ಮಗು ಬೇಡ ಆಗಿತ್ತು, ನಾನು ಪ್ರೆಗ್ನೆಂಟಾ? ಅದಂಗ್ರಿ ಆಗ್ಬಿಡುತ್ತೆ ಡಾಕ್ಟ್ರೆ, ಒಂದೇ ದಿನಕ್ಕೆ ಅದು ಹೆಂಗೆ ಮಕ್ಳಾಗ್ಬಿಡ್ತಾವ ಅಂತ. ನೆನ್ನೆ ಒಂದೇ ದಿನ ನನ್ನ ಗಂಡ ಅವಳು ಪಕ್ಕ ಮಲಗಿರೋದು ಅದು ಹೆಂಗೆ ಮಕ್ಳಾಗ್ಬಿಡ್ತಾವ? ಹಾಂ ಯಾರಿಗಾರು ಹೇಳಿದ್ರೆ ಏಸಕ್ಕಿಲ್ಲೇನೋ ನಿಮ್ಗೆ ಡಾಕ್ಟ್ರ್ ಆಗಿತ್ಕೊಂಡು ಬಸ್ರಿ ಅಂತ ಎಷ್ಟು ನಕ್ಕಂತ ಹೇಳಕತ್ತಿರಲ್ಲ, ಯಾರಿಗಾರು ಒಂದಿನಕ್ಕೆ ಮಕ್ಳಾಯ್ತವೇನ್ರಿ? ಆಯ್ತವ ಹೇಳಿ ಡಾಕ್ಟ್ರೆ.
ಏ ಜಯಮ್ಮ, ನೀನೇನು ಹೇಳ್ತಿದ್ಯಾ? ಒಂದೇ ದಿನಕ್ಕ? ಏಯ್ ಒಳ್ಳೆ ಹುಚ್ಚುಚ್ಚರಂಗೆ ಆಡ್ಬೇಡ್ವಿ, ಒಂದಿನಕ್ಕೆ ಹೇಗೆ ಮಕ್ಕಳಾಗ್ತವೆ? ಅಯ್ಯೋ, ಇದು ಒಂದು ತಿಂಗಳು ಎರಡು ತಿಂಗಳಿಂದ ನಿನ್ನ ಗಂಡನ ಏಳು ಸೇರ್ತಿರ್ಬೇಕು ಕಣೆ, ಅದಕ್ಕೆ ಮಕ್ಕಳಾಗಿರ್ಬೇಕು. ಎಲ್ಲಾದ್ರೂ ಒಂದಿನಕ್ಕೆ ಮಕ್ಕಳಾಗತ್ತೆ? ನಾನು ಇಡೀ ಇಷ್ಟಿಲ್ಲ ನೋಡಿಲ್ಲ. ಹೌದು ಡಾಕ್ಟ್ರೇ, ಒಂದೇ ದಿನಕ್ಕೆ ಹೆಂಗ ಬಿಡ್ತಾವ ಮಕ್ಕಳು ಅಂತ ಕೇಳಕತ್ತಿರೋದು. ಹ್ಞೂ, ವಾಮಿಟ್ ಮಾಡ್ಕೊಂಡು ಹಿಂಗೆ ಸುಸ್ತು ಪಡ್ಕೊಂಡು ನಿಂತವಳಲ್ಲ, ಒಂದಿನಕ್ಕೆ ಹೆಂಗ ಬಿಡ್ತಾವ ಮಕ್ಕಳು? ಅಯ್ಯ, ನಮ್ಮ ಚಿಕ್ಕಮ್ಮಂಗೆ ಪಾಪ ಐತೈತೆ, ಅಪ್ಪ ನಿನ್ನ ತಂದೆ ಐತಿದ್ಯಾ? ಅಯ್ಯ, ನಂಗೆ ಭಾಳ ಖುಷಿ ಐತೈತಪ್ಪ, ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ಕೊಂಬತ್ತೀನಿ ಕುಣ್ಕೊಂಡು ಕುಣ್ಕೊಂಡು. ಅರ್ಚನಾ ಅರ್ಚನಾ, ನೀನು ಹೇಳ್ತಿರೋದು ದಿಟ ಏನೇ? ಒಂದಿನಕ್ಕೆ ಮಕ್ಳು ಆಗಲ್ವೇನೆ? ಏಯ್ ಸ್ಟುಪಿಡ್ ಸ್ಟುಪಿಡ್ ಆಡ್ದಂಗೆ ಆಡ್ಬೇಡ ಕಣೆ. ಒಂದು ವಾರ ಅಂದ್ರೆ ಒಂದು ಮಂತ್ ಬರಬೇಕು, ಇಲ್ಲಾಂದ್ರೆ ಟ್ವೆಂಟಿ ಏಟ್ ಡೇಸ್ ಆರು ಬರಬೇಕು. ಒಂದಿನ ಗಂಡನ ಜೊತೆ ಇದ್ದು ಪ್ರೆಗ್ನೆಂಟ್ ಆಗಿದ್ದಾಳೆ ಅಂದ್ರೆ ಯಾರೇ ನಂಬಿಡ್ತಾರೆ? ಯಾರು ನಂಬ್ತಾರೆ ಅಂತ ಹೇಳ್ತಿರೋದು? ಅದು ಎಗ್ ರಿಲೀಸ್ ಆಗೋದು ಬೇಡ, ಎಲ್ಲ ಆಗೋದು ಬೇಡ, ಮಗು ಆಗೋದು ಬೇಡ. ಎಲ್ಲಿ ಏನೋ ನಡೆದಿದೆ. ಫಸ್ಟ್ ಇವಳನ್ನ ಒದ್ದಿ ಹೊರಗಡೆ ಹೊರಗಡೆ ಹಾಕಿ. ಇದೇನಪ್ಪ ಇದು, ನಾನು ಕಂಟಿ ಲವ್ ಮಾಡ್ತಿರೋ ವಿಚಾರ ಹೆಂಗೋ ಗೊತ್ತಾಗಿ ಚೆನ್ನಾಗಿರೋಣ ಅನ್ಕೊಂಡ್ರೆ ನನಗೆ ತಿರುಗಿ ಬೀಳ್ತಿದೆಯಲ್ಲ, ಏನಾಗ್ತಿದೆ ಇಲ್ಲಿ ನನ್ನ ಪರಿಸ್ಥಿತಿ? ಅಯ್ಯೋ, ನಾನು ಮಾತ್ರ ಕಂಟಿನ್ ಬಿಟ್ಕೊಡಲ್ಲ, ನಮ್ಮ ಮಾವನ ಜೊತೆ ಹೆಂಗಾರ ಮಾಡಿರೋಣ, ಅಲ್ಲಿಂದ್ರ ಅಂದ್ರೆ ಇಲ್ಲಾದ್ರೂ ಅಂದ್ಕೊಂಡ್ರೆ ಮಗು ಬೇರೆ ಬರ್ತಿದ್ಯಾ ನನಗೆ.
ಏ ಅಮ್ಮ, ಡಾಕ್ಟ್ರ್ ಇಷ್ಟು ಹೇಳಕತ್ತಾರಲ್ಲ, ಇಟ್ಕೊಳ್ಳೋಣ ಇಟ್ಕೊ ಲೌಡಿನ. ಫಸ್ಟ್ ಮನೆಯಿಂದ ಹೊರ್ಗಾಕಣ ಇಟ್ಕ. ಹಾ, ನಮ್ಗೆ ಸುಳ್ಳು ಹೇಳ್ಕೊಂಡು ಹೆಂಗ್ ಬದುಕತ್ತಾಳ? ಒಂದಿನಕ್ಕೆ ಹೆಂಗ್ ಮಕ್ಳಾಯ್ತವ? ನಾನು ಅದೇ ಅನ್ಕೊಂಡು ಯೋಚನೆ ಮಾಡಕತ್ತಾನೆ. ಇವಳನ್ನ ಮಾತ್ರ ಸುಮ್ಮನೆ ಬಿಡೋದು ಬೇಡ, ಹಿಡ್ಕ ಅಂತ ಹೇಳಿದ್ದು. ಸರಿಯಾಗಿ ಮಿಟ್ಟರಿ ಮಟ್ ಕೊಡಿದ್ರೆ ಬುದ್ಧಿ ಕಲಿತಾಳ. ನಡಿಗೆ ಹಿಡ್ಕೊಂಡು.
ಹೌದು ಕಣ್ಲಪ್ಪ, ನೀನು ಹೇಳೋದು ಕರೆ ಐತಿ. ಹಿಡ್ಕೊಂಡು ಸರಿಯಾಗಿ ಬಿಡಿದ್ರ ಬುದ್ಧಿ ಕಲಿತಾಳ ನಡಿ. ಹಿಡ್ಕೊಂಡು ಸರಿಯಾಗಿ ಗುಮ್ಮಮ್ಮ, ಅವಾಗ ಐತಿ ಒಳಗ ಲೌಡಿಗ. ಓ ಹ್ಞೂ ಕಣೆ ರತ್ನಮ್ಮ, ನಿನ್ಗೆ ಎಂತ ಮನೆಯಲ್ಲಿ ಕೆಲಸ ಮಾಡಕ್ ಬರ್ತಾಳೆ, ಒಂದಿನಕ್ಕೆ ಹೆಂಗೆ ಮಕ್ಕಳ ಬಿಡ್ತವೆ? ಯಾವ ರೀತಿ ಹೇಳ್ತಿದ್ದಾಳೆ ಇವಳು? ನಡಿ ಫಸ್ಟ್ ಕರ್ಕೊಂಡು ನಡಿ ಅಂತ ಹೇಳಿದ್ದು, ಹೊರಗಡೆ ಹಾಕ್ರೆ ಮನೆಯಿಂದ.
ನಾನ್ ಮಾತ್ರ ಮನೇಲಿ ಇಟ್ಕೊಳ್ಳಲ್ಲ ಡಾಕ್ಟ್ರಮ್ಮ ಇವಳನ್ನ. ಓ, ಯಾವನ್ ಕಿತ್ತಾಳ, ಯಾವನ್ ಬಿಟ್ಟು ತಕತ್ತಾಳ, ನಮ್ಮ ಮನೆ ಕರ್ಕೊಂಬಂದ್ಬಿಟ್ರೆ ನಮ್ದು ಅಂದ್ಬಿಟ್ರೆ ನಾನು ಹೆಂಗ್ ಕೊಟ್ಬಿಡ್ಲಿ? ನಾನು ಯಾವುದೇ ಕಣಕ್ ಕೊಡಕ್ಕಿಲ್ಲ. ಯಾವಂದು ಏನೋ ಎಲ್ಲ ಲಿಸ್ಟ್ ತೆಗಿಸ್ತೀನಿ ನಾನು. ಇವಾಗ ಡಿ ಎನ್ ಎ ಟೆಸ್ಟ್ ಅವು ಇವು ಎಲ್ಲ ಬರ್ತಾವ ಐತಿ ಉಳ್ಗ.
ನೀನೇನು ಅಮ್ಮ, ನೀನೇ ಮುಟ್ಟಿರೋದು ಅಂತ ಹೇಳಕತ್ತಿಲ್ಲ, ನೀನು ಮುಟ್ಟಿರೋದಕ್ಕೆ ಆಗಿರೋದು. ನನ್ಗೇನು ಗೊತ್ತಿರುತ್ತೆ? ನೀನೇ ಇವಾಗ ಮುಟ್ಟಿದ್ಯಾ ನಿನ್ನೆ ರಾತ್ರಿ, ನೀನೇ ಏನೋ ಮಾಡಿದ್ಯಾ, ನಂಗಂತೂ ಗೊತ್ತಿಲ್ಲ. ನೀನು ನಾನು ಬಂದು ಒಂದೂವರೆ ತಿಂಗಳಾಯ್ತಾ ಬಂತು, ನೀನೇನು ಮಾಡಿದ್ಯಾ ಏನು ಬಿಟ್ಟಿದ್ಯಾ ನನಗಂತೂ ಒಂದು ಅರ್ಥ ಆಗಕತ್ತಿಲ್ಲ. ಏನು ಮಾಡಿದ್ಯಾ ನಿಜ ಹೇಳ್ಬಿಡು.
ಎಲ್ಲ ಈ ಲೌಡಿಯ ಎಷ್ಟು ಸುಳ್ಳು ಹೇಳಕತ್ತಾಳ. ನಾನು ಇನ್ನ ಮುಟ್ಟಿಲ್ಲ ಅಂತ ಹೇಳಕತ್ತಾನೆ. ನಿನ್ನೆ ಮುಟ್ಟಿದ್ನ ಮುಟ್ಟಿಲ್ಲ ನನ್ಗೆ ಗೊತ್ತಿಲ್ಲ. ಏ ಜಾನ್ವಿ, ಹೋಗಿಲ್ಲಿಂದ. ಚಿಕ್ಕ ಮಕ್ಳು ಏನೇ ಮಾತಾಡೋದು ದೊಡ್ಡ ದೊಡ್ಡ ಮಾತು ಕೇಳಿಸ್ಕೊಂಡು ನಿಂತಿರೋದು, ಹೋಗೋ.
ಹ್ಞೂ ಸರಿ ಕಣಪ್ಪ, ನಾನು ಹೋಗ್ತೀನಿ. ಹೇ ರತ್ನಮ್ಮ, ನಾನಂತೂ ಬೇಸಳಕತ್ತಿದ್ದೀನಿ ಕಣೆ, ಇವಳು ಬಾಯಿಲ ಬರ್ತಿರೋದೆಲ್ಲ ಸುಳ್ಳೆ. ಒಂದಿನ ಗಂಡ ಹೆಂಡತಿ ಜೊತೆಲಿದ್ದು ನಾಳೆಗೆ ಪ್ರೆಗ್ನೆಂಟ್ ಆಗ್ತಾರೆ ಅಂದ್ರೆ ಯಾರು ನಂಬಲ್ಲ. ಇದೆಲ್ಲ ಏನೋ ಕ್ರಿಮಿನಲ್ ಇದೆ, ಕ್ರಿಮಿನಲ್ ಆಟ ಆಡ್ತಿದ್ದಾಳೆ ಇವಳು. ಫಸ್ಟ್ ಚೆಕ್ ಮಾಡಿ ಇವಳು ಏನೋ ಎತ್ತ ಅಂತೇಳಿ, ಸರಿನಾ? ಏ ನಾನಿಂತ ಲೌಡಿ ನಮ್ಮ ಮನೇಲಿ ಇಟ್ಕೊಳ್ಳಲ್ಲ ಕಣ ಅರ್ಚನಾ, ಫಸ್ಟು ಮನೆಯಿಂದ ಹೊರಗಾಕ್ತೀನಿ. ಈ ಲೌಡಿ ಬುದ್ಧಿ ಕಲಿಬೇಕು, ಅವಾಗಲೇ ಬುದ್ಧಿ ಕಲಿಯೋದು. ಬೀದ್ ಬೀದ್ ಸುತ್ತಾಗ್ಲೇನೆ ಹೊಟ್ಟೆಲ್ ಮಗು ಹಿಡ್ಕೊಂಡು ಅದನ್ನ ಬಿಟ್ಟು ನಮ್ಮನೆ ಹತ್ರ ಬಂದು ನಾಟಕ ಮಾಡ್ತಾಳ ಇವಳಿಗೈತಿರು. ಹೋಗಿ ಕೇರ್ ಕೋರ್ಟಲ್ಲಿ ಕೇಸ್ ಹಾಕ್ತೀನಿ ನಿಮ್ಮ ಬಗ್ಗೆ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಒಂದಿನ ಆಗಲಿ ಎರಡು ದಿನ ಆಗಲಿ, ನಿನ್ನ ಮಗ ನನ್ನ ಜೊತೆ ಮಲಗಿದೆ ತಾನೆ, ನಂಗೆ ಮಗು ಆಗ್ತಿದೆ ಅಷ್ಟೇ. ನಾನು ಹೋಗಿ ಕೋರ್ಟಲ್ಲಿ ಕೇಸ್ ಹಾಕ್ತೀನಿ. ಅದು ಹೆಂಗೆ ನನಗೆ ವಾದ ಮಾಡ್ಕೊ ಹೇಳ್ಕೊಳ್ಳೋದು ನನಗೆ ಗೊತ್ತೈತಿ. ಅವ್ನು ನನಗೆ ಬೇಕಷ್ಟೇ. ರೆಡ್ಡಿ ಮಾಮ ನನ್ನವನು ನನ್ನವನು, ನಾನು ಯಾರಿಗೂ ಬಿಟ್ಕೊಡಲ್ಲ ಬಿಟ್ಕೊಡಲ್ಲ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.